Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾವು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತೋಟದ ಹತ್ರ ಬಂದಿದ್ದೀವಿ. ನಾನು ಮತ್ತು ಆಂಟಿ ಇಬ್ಬರು. ಆಂಟಿ ಮುಂಚೆನೇ ಬಂದಿದ್ರು, ನಾನು ಇವಾಗ ಬಂದೆ. ಹಸುಗೆಲ್ಲ ನೀರು ಕುಡಿಸಿ ಕಟ್ಟೆ ಹಾಕಿ ಇವಾಗ ಬಂದೆ ಆಂಟಿ ಮಿಷಿನ್ ಮನೆ ಹತ್ರ. ಆಂಟಿ ಹಳಸ್ನೆಣ್ಣ ಕೆಡಕ್ತಾ ಇದ್ದಾರೆ
ನೋಡಿ. ಹಳಸೆ ಹಣ್ಣು ಇಷ್ಟಿಷ್ಟೇ ದಪ್ಪ ಇದೆ, ಜಾಸ್ತಿ ದಪ್ಪ ಇಲ್ಲ, ಹಣ್ಣಾಗೈತಿ.
ಹಣ್ಣ ಆಯ್ತದು.
ಕಾಗೆ ಏನೋ ಕುಕ್ಕಿರಂಗೈತೆ,
ಹಣ್ಣಾಗಿರತ್ತೆ ಕಾಗೆ ಕುಕ್ಕಿರೋದು ಈ ಕಾಯಿ. ಅದು ಮುರಿಯ ಸಂಜೆ ಅಡ್ಕದ್ ನಿಂಗೆ ಕೊಡಿ.
ಕುಡ್ಲು ಬೇಕಾಯ್ತು.
ಕೊಡ್ಲಿಗೆ ಹೋಯ್ ತರವತ್ ಕತೆ ತಿಂತೀವಿ ಅಣ್ಣಿನ.
ತಿನ್ನಕ್ಕೆ ಇಲ್ಲ ಯಾರು, ಎಲ್ಲ ಹಂಗೆ ಕೆಳಗಡೆ ಬಿದ್ದು ಕರಗೋಯ್ತಾವ. ಆಂಟಿ ಕುಡ್ಲಿ ತವರಂಟಿ.
ಕೆಡ್ದವ್ರು ಕೇಳ ಶಾಂತಕ್ಕ ಅನ್ಬೇಡ ನನ್ನ ಬರ್ಕಳಪ್ಪ. ಚಾಲೆಂಜ್ ಮಾಡಿದ್ರೆ
ಶಾಂತಕ್ಕ ಅನ್ವ ಅನ್ನಲ್ಲ ನಾನಿನ್ನ.
ನಾನು
ಎಲ್ಲಿಗೆ ಹೋಯ್ತಾ ಇದ್ರಿ ನೀವು?
ನಿನ್ ತಕ ಬರ್ತಿದ್ದೆ.
ಕಳೆ ಕಿತ್ರೆ?
ಇಲ್ಲ ಕಣೆ, ಇನ್ನು ಕೀಳೋದೈತೆ, ಆ ಕಡದ್ ಮುಗೀತು
ಶಾಂತಕ್ಕ ಅಲ್ಲ,
ನೋಡು. ಇವತ್ತಿಲ್ಲ ಸಾಯಂಕಾಲ ಆಗ್ಲಿ.
ಅದಿನ್ನೂ ಹಣ್ಣಾಗ್ಬೇಕು. ಹಣ್ಣು ಆಗಿರಂಗೈತೆ, ಇನ್ನೂ ಸ್ವಲ್ಪ ಹಣ್ಣಾಗ್ಬೇಕೇನೋ ಗೊತ್ತಿಲ್ಲ. ಕೊಡಿ, ನಾನು ಇದ್ದೀನಿ. ಕೊಡಂಟಿ ಕೊಡಂಟಿ.
ಇಲ್ಲ, ನಾನೇ ಬರಿಬೇಡ
ಆಗಲ್ಲ
ಹಾಕಲ್ಲ.
ಆಗಲ್ಲ, ಆಗುತ್ತಾ ನೋಡಿ ಫ್ರೆಂಡ್. ಎರಡು ಹಣ್ಣು ಬೀಳ್ತಾವೆ
ಕಿತ್ಕತ್ತ
ಕೈಯಲ್ಲಿ, ಎರಡು ಹಣ್ಣು ಕಿತ್ಕೊಂಡು. ಅಯ್ಯೋ, ತಲೆಗೆಲ್ಲ ಮೇಲೆ ಬಿದ್ದತ್ತು ಬರಂಟಿ ಈ ಕಡೆಗೆ.
ಏ ಕಡಿಗೆ ಹೋಗ್ತತ್ತ ಅದು. ಅಯ್ಯೋ
ಕೈಯಲ್ಲಿ ಎಳಿಬೋದು. ಅಯ್ಯೋ, ಅದ್ಯಾವ್ದೋ ಬಿತ್ತು. ಕಾಗೆಗಳೆಲ್ಲ ಹಣ್ಣಾಗವೆ ಅಂತ ತೋರಿಸ್ತವೆ ಕುಕ್ಕಿ ಕುಕ್ಕಿ. ಆಗಲ್ಲ ಆಗಲ್ಲ
ಅಕ್ಕ ಹೊಡ್ದೋದ್ರು ಪರವಾಗಿಲ್ಲ.
ಆಂಟಿ, ನೋವಾಗತ್ತೇವ ನೀ ಕಡಿಕೆ.
ಸರಿ, ನನ್ ಚಿಂತ್ರ ಕಡೆ ಅಷ್ಟೇ ಇರೋದಿಲ್ಲ.
ನುಲ್ಚಿ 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 ನುಲ್ಚಿ. ಸುಸ್ತೈತಿ ಅಲ್ವಾ?
ಜಾಗ ಬದ್ಲಾಯ್ತೆ, ಇದು ಬದ್ಲಾಯ್ತೆ. ಬಾಯಿ ಹೌದು ಕತ್ಯ.
ಹಾಕಲ್ಲ.
ಚಿಂತ್ರ ಐತೆ ಇನ್ನ ಚಿಂತ್ರ.
ಹಾಂ,
ನೋಡಿ ಕೆಡಗ್ದೆ,
ಶಾಂತಕ್ಕ ಶಾಂತಕ್ಕ.
ಎರಡು ಕೆಡಗ್ದೆ ಫ್ರೆಂಡ್ಸ್, ಎರಡು ಕೆಡಗ್ದೆ. ಇದು ಹಣ್ಣಾಗಿಲ್ವೇನ?
ಕಾಯಿ
ತಗೊಂಡೋಗ ಬಾ. ಹೆಸರು ಚೇಂಜ್ ಮಾಡ್ತೀಯಾ?
ಇನ್ನೊಂದು ಸ್ವಲ್ಪ ಅಣ್ಣಬೇಕೇನೋ.
ಇಲ್ಲ, ದುಬ್ ದುಬ್ ಅಂತ ಐತೆ ಅಣ್ಣ, ಐತೆ ತಿನ್ನಕ್ಕೆ ಸರ ಐತಿ ಈಗ.
ಹ್ಞೂ, ಕುಯ್ಯೋದೀಗ
ಹ್ಞೂ ಇದಕ್ಕೆ ಹೋಗೋದು ಬೇಡವಾ ಕಲ್ಲಂಗಡಿ ಹಣ್ಣಿಗೆ?
ಕಲ್ಲಂಗಡಿ ಹಣ್ಣು ಸಂಜೆಗೆ ಹೋಗ್ ಬಾರಂಟಿ.
ಸಂಜೆಗೆ ಹೋಗಕ್ಕಾಕಲ್ ನೀನು ನೀನು ಇದು ಮಾಡ್ಕೊಂಡು ಕುತ್ಕತಿ, ಹಾಲು ಕರಿಯೋದೆಲ್ಲ. ಫ್ರೆಂಡ್ಸ್ ಕೆಡಗಿದೆ, ಸಂಜೆ ತಗೊಂಡು ಹೋಯ್ತಾ ಫ್ರೆಂಡ್ಸ್. ಕೆಡಗ್ದೆ, ಸಾಹಸ ಮಾಡಿ ಕೆಡಗ್ದೆ.
ಬಾಯ್ ಬಾಯ್ ಟಾಟಾ.
ಬಾಯ್ ಬಾಯ್. ಅದೇನು ಸಿಗಾಕಣ ತಡ್ಲೆ.
ಬನ್ನಿ, ಆಫ್ ಮಾಡಿ.
ತಡಿ, ಆಗ್ತಾ ಐತೆ. ಹಾಲು ತೆಗಿಯೋಕೆ ಕೈಯೆಲ್ಲ ಅಂಟಾಯ್ತು ನೋಡು ಹೆಂಗವ. ಚೆನ್ನಾಗಿ ಹೋದೆ ಅಕ್ಕ, ಚೆನ್ನಾಗಿವ ಸೆಕೆ ಐತೈತಿ
ಇವತ್ತೊಂದು ದಿವಸ ಕಳಿಬೇಕಾಯ್ತು,
ಹುಳಿಗಾಯಿ.
ಇವತ್ತೊಂದು ದಿವಸ ಕಳಿಬೇಕಾಯ್ತು.
ಇದು ಮಾಡ್ಕೊಂಬಿಟ್ಟು ಸುತ್ತಬಿಟ್ಟು ಚೀಲ ಸುತ್ತ.
ಹ್ಞೂ, ಚೆನ್ನಾಗಿದೆ. ಇವತ್ತೊಂದು ದಿವಸ ಇನ್ನೂ ಕಳೆದಿದ್ರೆ ಇನ್ನೂ ಸ್ವೀಟ್ ಆಯ್ತಾಯಿತ್ತು.
ಅಯ್ಯೋ ಇವತ್ತು ಅಲ್ಲೇ ಬಿಟ್ಟವ್ರು ಇನ್ನರ್ಧ ತಿನ್ಕೊಳ್ಳೋಕೆ ಹಾಗೆ ಇಲ್ಲ.
ಹ್ಞೂ ಹ್ಞೂ
ಮಾವಿನಕಾಯಿ ಎಲ್ಲ ನುಂಗಿ ತಿಂದು ಎಳ್ಕೊಬಿಟ್ಟ. ಆ ಕೋತಿ ತಿಂಬಂದವ ಎಲ್ಲೋದ ಕಾಣಿಸ್ತಲ್ಲ ಇಲ್ಲ.
ಹ್ಞೂ
ಹ್ಞೂ
ಮಮದ ಸಿಪ್ಪೆ ಇದು.
ತೊಳೆ ಮಂದ ಅಷ್ಟು ಹಳಸಿನ ತಿನ್ಬೇಕಂತೆ, ಉಂಟು ಬಾಳೆಹಣ್ಣು ತಿನ್ಬೇಕಂತೆ.
ಹ್ಞೂ,
ಹೊಟ್ಟೆ ತುಂಬ್ತದಂತೆ ಹಳಸಿನ ಹಣ್ಣು ತಿಂದ್ರೆ. ಅಷ್ಟು ಹಳಸಿನ ಹಣ್ಣು ತಿನ್ಬೇಕಂತೆ, ಊಟ ಮಾಡಿ ಬಾಳೆಹಣ್ಣು ತಿನ್ಬೇಕಂತೆ.
ವಾ,
ಬಾಳೆಹಣ್ಣು ತಿಂದರೆ ಜೀರ್ಣ ಆಗುತ್ತಂತೆ. ಇದು ಅಷ್ಟು ಹಳಸಿನ ಹಣ್ಣು ತಿಂದರೆ ಹೊಟ್ಟೆ ತುಂಬುತ್ತಂತೆ. ಬೇಕಾ?
ನಾನು ಹೇಳಿದೆ ನಾಳೆ ಕುಯ್ಯ ಆಂಟಿ ಅಂತ.
ಈ ಕುಯ್ಯೋಣ ಕುಯ್ಯೋಣ ಅಂದ್ಬಿಟ್ಟು ನಾಳೆ ಕುಯ್ಯ ಅಂದೆ ಅಂತ. ಮನ್ಗಿದ್ ಬಂದ್ಯಾ?
ಹ್ಞೂ
ಮನ್ಗಿದ್ ಬಂದೆ.
ಹ್ಞೂ ಹ್ಞೂ ಬೈಕ್ ಹೆಂಗ್ ತಗೊಂಡೋಗೋಣ ಈಗ ಅಂತ, ಗಾಡಿ ಎಳ್ದಾಡುತ್ತೆ. ಕರೆಂಟ್ ಈಗ ಬಂತು. ಹಾ ಏನಂತ
ತಡಿ.
ಎರಡುವರೆ ಸಾವಿರ ಬಂದವಪ್ಪ.
ನಾಮಕರಣ ಕೇಳಕ್ ಬರಕ್ವನೆ ಹೋಗಕ್ಕಾಗಲ್ಲ ಹೆಂಗೋ.
ಬೈಕಲ್ಲಿ ಹೋಗಕ್ಕಾಗಲ್ಲ ಅಂದ್ರೆ ನಿಧಾನಕ್ಕೆ ಹೋಗೋದು, ಇನ್ನೇನು ಮಾಡೋದು, ಎಳ್ದಾಡ್ಕೊಂಡು ಹೋಗೋದು.
ನೀವು ನಡಿ, ನಾನು ನೀವು ಎಡ್ಕೊಂಬತ್ತೀನಿ ನಿಧಾನಕ್ಕೆ.
ನೀವು ಹಿಂದ್ಗಡೆ ಬನ್ನಿ, ನಾನು ಹೋಗೋ ಸ್ಪೀಡಿಗೆ ನೀವು ನಡ್ಕೊಂಡೇ ಬರ್ಬೋದು. ಅಯ್ಯೋ, ಇನ್ನೊಂದು ಫೋನ್ ಇತ್ತಲ್ಲ, ಅದು ಹೊಗೆ ಆಯಿತು ಫೋನು.
ಅದನ್ನ ಯಾಕೆ ಏನು ಮಾಡಿದೆ?
ಮಡಗಿತ್ತಲ್ಲೇ ಡಿಸ್ಪ್ಲೇ ಹೋಗ್ಬಿಟ್ಟೈತಿ,
ಸುಮ್ಮ ಸುಮ್ಮನೆ ಯಾಕಾಯ್ತು? ಏನು ಎತ್ತಾಕಿದಿ ತಗ, ಸುಳ್ಳು ಹೇಳಿ ಬಂದು.
ನೇತಾಕಿಲ್ಲ.
ಅದು ರೆಡಿ ಮಾಡ್ಸಿತ್ತಲ್ವ ಆಗ ಗೊತ್ತಲ್ಲ? ಹಾಂ, ರೆಡಿ ಮಾ ಆಗ ಆಡೋದಲ್ಲ, ಹಂಗೆ ಆಡ್ತೈತಿ ತಣ ತಣ ಅನ್ನಂಗೆ. ತಾಳಿ ಬಂತು ನೋಡಿ, ಈಗ ಹೆಂಗಿದ್ರು ಪುನರ್ಬಿಕ್ಕದಲ್ಲಿ ತಗೊಳಕ್ಕೆ ಅಂತವ ಹೋಗನತೆ ಪುನರ್ಬಿಕ್ತಲ್ಲಿ ತಾಬರನ್ನೊಂದು ಇನ್ನೇನು ಮಾಡಕ್ಕೈತಿ?
ಹ್ಞೂ ಹಿಂದು ಕೆಲಸ ಇಲ್ಲ
ಓತು ಅಂತ ಜೀವ ಪಡ್ಕೈತೆ ನಡಿ, ತಾ ಬಂದ್ರೆ ಐತೈತಿ.
ಎಲ್ಲ ಅದಕ್ಕೆ ಯಾಕಂತ ಹೇಳಿ ಸಂಧಿ ಬಂಡವಾಳ ಇನ್ನೇನು.
ಅಯ್ಯೋ, ಅವೆಲ್ಲ ಚೆನ್ನಾಗಿದ್ರೆ ಏನು ಮಾಡಕ್ಕೈತಿ?
ಇವರು ಹೊಸಿ ಚೆನ್ನಾಗಿರೋದು ಇಟ್ಕೊಂಡಲ್ಲ.
ತಗೋಬೇಕು, ದುಡ್ಡಿಲ್ಲ ನಾನು ಏನು ಮಾಡೋಣ, ದುಡ್ಡು ಬೇಡ.
ಇವರು ಹೊಸಿ ನನಗೆ ಹೇಳ್ತಾರೆ ಹೊಸಿ ಚೆನ್ನಾಗಿರತ್ತ.
ಅಯ್ ಎಂತದ ನನ್ನ ತಕ್ಕನಾಗ ಐತಿ ಸುಮ್ಮನರ.
ಹೆಂಗೀಗ ಎಳ್ದಾಡ್ಕೊಂಡು ಹೋಗೋದ್ಕೈತಿ ಗಾಡಿ, ನನಗೆ ಸಿಟ್ಟು ಬಂದೈತತಿ.
ನಮ್ಮ ಗೌಡ್ರಂಗ ಅಂದ್ರು, ಈ ಮಳೆ ಒಳಗೆ ಬೈಕಲ್ಲಿ ಬರಕ್ಕಾಕಲ್ಲ, ನಡ್ಕೊಂಡ್ ಬರ್ರಿ ಅಂತ.
ಗಾಡಿ ತಂದಿದ್ರ ನಿಮ್ಮ ಮನೆಯವರು?
ಹ್ಞೂ ಹ್ಞೂ ನಡ್ಕೊಂಡ್ ಬಂದಿದ್ರು ನಮ್ಮನೆಯವ್ರಾಗ ಅಂದ್ರಪ್ಪ, ಸಂಜಾರ್ ಗೌಡ್ರು ಬಂದರು.
ಮಳೆ ಬರುತ್ತೆ ಅಂತ ಗೊತ್ತಾಗಿದ್ರೆ ನಡ್ಕೊಂಡೇ ಬರ್ಬೋದಿತ್ತು, ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಅದು ಸಾನೆ ಊದ್ಬಿಟ್ಟು ಹೋಯ್ತೆ.
ಹ್ಞೂ ಅಲ್ಲಿಗಂಟ ನಡ್ಕೊಂಡ ಹೋಗ್ಬೋ ಕಡೆ
ಯಪ್ಪ, ದಾರಿ ಮಾಡ್ತಿದ್ರೆ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೋ ವರ್ಷದ ಬೇಡಿಕೆ ಕನಸು.
ಕನ್ಸ್ಗಂದ್ರದುವೆ ನೆರವೇರ್ತೈತಿ. ಈಗ ಸದ್ಯಕ್ಕೆ ರೋಡ್ ಮಾಡಕ್ ಉಟ್ಕೊಂಡಾರೆ.
ಅದಕ್ಕೆ ಇವತ್ತು ಬೈಕ್ ಕೇಳ್ದಂಗೆ ಸುಮ್ಮನೆ ಹೋಯ್ತಾ ಇದೀವಿ, ಹೆಂಗಿರು ದಾರಿ ಮಾಡಕ್ ಸ್ಟಾರ್ಟ್ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ ಮಾಡ್ತೀವಿ ಅಂದ್ಮಕ್ ಮಾಡ್ತಾರ ಬಿಡಿ, ನಮ್ಗೆ ಖುಷಿ ಆಯ್ತೈತೆ.
ಇವತ್ತು ಸ್ಟಾರ್ಟ್ ಮಾಡಿದಾರೆ ಅಲ್ಲಿಂದ.
ನಾನು ಅವ್ರನ್ನ ಕೇಳಿ ಬಂದೆ ಯಾವಾಗ ಮಾಡ್ತೀರಾ ಅಂತ. ಈಗ ಮಣ್ಣೇರ್ಸಿ ಎಲ್ಲ ಮಠ ಮಾಡ್ತೀವಿ, ಎರಡು ತಿಂಗಳು ಬಿಟ್ಟು ಮಾಡ್ತೀವಿ ಅಂದ್ರೆ ಒಂಥರ ಹಾಲು ಒಂದು ಅನ್ನ ಉಂಡೊಟ್ಟು ಖುಷಿ ಆಗ್ಬಿಡ್ತು ನಂಗೆ ರೋಡ್ ಮಾಡ್ತೀವಿ ಅನ್ನೋ ಹೊತ್ತಿಗೆ. ಹೆಂಗ ಒಳ್ಳೇದಾಗ್ಲಿ, ರೋಡ್ ಮಾಡಲಿ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ಬಿಟ್ಟು ಅಡುಗೆನ ಮಾಡಿದಾಯಿತು. ಅಡುಗೆ ಅಂತಂದರೆ ನೆನೆದು ಸಾಂಬಾರಿತ್ತು, ಅದು ನೆಂಚ್ಕೊಳ್ಳೋಕ್ಕೆ ಹಪ್ಪಳನ ಬೇಯಿಸ್ತಾ ಇದ್ದೀನಿ. ಅಡುಗೆ ಅನ್ನ ಆಗಿದೆ, ಮುದ್ದೆ ಬೇಯ್ತೈತೆ, ಹಪ್ಪಳ ಬೇಯಿಸ್ತಾ ಇದ್ದೀನಿ. ನಿನ್ನೆ ಒಂದೇ ಟೈಮ್ ಊಟ ಮಾಡಿರೋದು, ಹಾಗಾಗಿ ನೆನ್ನೆ ಸಾಂಬಾರು ಇತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೇನೆ ಹಪ್ಪಳ ಬೇಯಿಸ್ತಾ ಇದ್ದೀನಿ. ಹಪ್ಪಳ ಮಾತ್ರ ಮಕ್ಕಳಿರೋ ಮನೇಲಿ ಎಷ್ಟು ಬೇಯಿಸಿದ್ರು ನೀರಲ್ಲ, ಖಾಲಿ, ಇಷ್ಟಪಟ್ಟು ತಿಂತಾರೆ. ಇನ್ನ ನೋಡಿಲ್ಲ, ಇಲ್ಲ ಅಂದ್ರೆ ಅರ್ಧ ಖಾಲಿ ಮಾಡಾಕಿರೋರು ಇಷ್ಟೊತ್ತಿಗೆ. ಟ್ಯೂಷನಿಂದ ಬಂದ್ಬಿಟ್ಟು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ ಮಕ್ಕಳು. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಬಂದರು, ವಿಡಿಯೋ ಅಪ್ಲೋಡಿಂಗ್ ಇದೆ, ಇವಾಗ ವಿಡಿಯೋ ಮಾಡಬೇಕು. ಅವ್ರಿಗೆ ಊಟಕ್ಕೆ ಇಕ್ಬಿಟ್ಟು ಹೋಗಿ ಟೆರೇಸ್ ಮೇಲೆ ಕುತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಏ ಮಕ್ಕಳ ನೋಡಿ,
ಏನಾಯ್ತಮ್ಮ?
ಏನಾಯ್ತು?
ಏನ್ ನೋಡಿ ಅಂದ್ರೆ ಏನಮ್ಮ? ಏನ್ ನೋಡಿ?
ಎಲ್ಲಿಗೆ ಹೋಗಿದ್ರಿ? ಓದೋದು ಊಟ ಇಷ್ಟು ಬೇಗ ಓದ್ಕೊಂಡಾಯ್ತಾ?
ಅಜ್ಜಿ ಮನೆಗೆ ಹೋಗಿದ್ದೆ, ನೀವು ಕರೀತೀರ ಅಂತ ಗೊತ್ತಾಯ್ತು, ಅದೇ ಟೈಮ್ಸಿಗೆ ಓಡ್ ಬಂದೆ.
ಅವಳಿಲ್ಲ
ಅಪ್ಪ
ಅಪ್ಪ
ಅಮ್ಮ ಅಮ್ಮ ಪೆನ್ನು ರೀಫಿಲ್ ಆಯ್ತು ಅಮ್ಮ, ತಗೊಂಡು ತಾಂಡೆ ಹೊಸದ.
ಯಾರು ತಗೊಟ್ಟರು
ಹಾ ಹೊಸದಂತ ಹಚ್ಕೊಂಡ್ ತಾಂಡೆ.
ದುಡ್ಡನ್ನ?
ಹಾ ಅದು ಮೇಲೆ ಇತ್ತಲ್ಲ,
ನಿಧಾನಕ್ಕೆ ಮಾತಾಡು.
ಮೇಲೆ ಇತ್ತಲ್ಲ ಅದನ್ನ ಅದು ಬರೀತಿದ್ದೆ.
ಹ್ಞೂ,
ಮ್ಯಾಮ್ ಒಂಚೂರು ಅಮುಕ್ ಬರಿ ಅಂದ್ರು, ಅಮುಕ್ ಬರ್ದೆ ಬಡ್ಡ ಅಂತ ಮುಖಕ್ಕೆ ಮುಂದೆ ಕಡೆದು ಇಷ್ಟ ಪೀಸು.
ಕೆಲಸ ಮುಗಿಸಿ ಫ್ರೆಂಡ್ಸ್, ನಾನು ಇನ್ನು ಮುದ್ದೆ ತಿರ್ಗಿಲ್ಲ. ಬಾಳ ಬಾಳ
ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಅಡುಗೆ ಮಾಡಿ ಮುದ್ದೆ ತಿರುಗಿಲ್ವಂತೆ. ಯಾರ ಮೇಲಾರ ಜಗಳ ಆಯ್ತಿದ್ರೆ ಸಾಕು, ಒಡಬಿದ್ದೋಗಿ ನಿಂತ್ಕೊಂಡು ನೋಡೋದು,
ಬಿಡ್ಸಕ್ಕೆ ಹೋಯ್ತೀನಿ ಫ್ರೆಂಡ್ಸ್, ಬಿಡ್ಸಕ್ಕೆ.
ಖುಷಿ ಜಗಳ ನೋಡೋದು ಅಂತಂದರೆ.
ಇಲ್ಲ ಇಲ್ಲ, ಹಂಗೇನಿಲ್ಲ, ನಾವು ಒಂದು ದಿವಸ ಜಗಳ ಆಡ್ತೀವಿ ತಾನೆ.
ಇಷ್ಟೊತ್ತಕ ಅದನ್ನೇ ಹೇಳಿದ್ದು, ಯಾರ ಮೇಲೆ ಜಗಳ ಇರ್ತಾರೋ ಹೋಗಲ್ಲಿ ಕೂತದ್ದೇ ನೋಡ್ಕೊಂಡು ಅಂತ.
ಹಾಗಾಗಿ ಸಾರು ಕೊಡು,
ಸಾರು ಬೇಕಂತೆ ನೋಡಿ ಫ್ರೆಂಡ್ಸ್,
ಸಾರು ಹಸಿ ಐತೆ, ಅದಕ್ಕೆ ಯಾರು ಕೊಟ್ಟು ಒಂಚೂರು ಇಸ್ಕೊಳ್ಳೋಣ ಅಂತ.
ಅದ್ರ ಕೊಟ್ಟು ಒಂಚೂರು ನೆಪ ಮಾಡೋಣ ಅಂತ.
ನಾನು ಕೊಡ್ತೀನಿ ಬಾ, ಯಾಕೆ ಏನಂಗೆ ಕೊಡ್ತಿ? ಆ ಥರಕ್ಕೆ ಮಟನ್ ಸಾರು ಮಾಡ್ತೀನಿ ಬಾ,
ಮಟನ್ನ ಓಶಿ ಮಾಡಕ್ಕೆ ಮಟನ್ನ ಅಂಕಲ್ಲು ನಾಳೆಗೆ ಮೂರು ಕೆ ಜಿ ನಾಟಿ ಮಟನ್ ತತ್ತಾರಂತೆ, ಅದಕ್ಕೆ ನಮಗೆಲ್ಲರಿಗೂ ಹೇಳಿದಾರಲ್ಲಿ ಊಟಕ್ಕೆ.
ಮಟನ್ ಸಾರು ಮಾಡ್ತೀನಿ. ಹ್ಞೂ, ವಸ್ತು ಊಟ ಕೇಳಿದ್ದೀನಿ
ಅವ್ರು ತಂದರೆ ನಾಟಿ ಮಟನ್ನೇ ತರೋದು ಅಂಕಲ್ಲು, ಕೋಳಿ ಗೀಳಿ ಎಲ್ಲ ತಿನ್ನಲ್ಲ ಅವರು.
ಹಂಗಲ್ಲ,
ವಾರಕ್ಕೊಂದ್ಸಲ ಮೂರು ಕೆ ಜಿ ನಾಲ್ಕು ಕೆ ಜಿ ನಾಟಿ ಮಟನ್.
ಮಟನ್. ಅದಕ್ಕೆ ಇವರು ಅಚ್ಚಡಿಲಿ ಫ್ರೆಂಡ್ ಆಗಿದ್ವಲ್ಲ, ಅದಕ್ಕೆ ಈಗ ಅಚ್ಚಡಿಗೆ ಊಟ ಕೇಳ್ತಾ ಇದೀನಿ ನಾಳೆಗೆ.
ಇಲ್ಲ ಫ್ರೆಂಡ್ಸ್, ನಾಳೆಗೆ ಊಟಕ್ಕೆ ಹೇಳ್ತಾ ಇಲ್ಲ. ಅವರು ಊಟಕ್ಕೆ ಹೇಳಿದರೆ ಹತ್ತು ಕೆ ಜಿನೇ ಮಾಡೋದು ನನಗೆ ಅಂಕಲು.
ಒಂದು ಹತ್ತು ಕೆ ಜಿ ತಂದು ಮಾಡೋದು.
ಹ್ಞೂ, ತರ್ತಾರೆ ಹತ್ತು ಕೆ ಜಿ ಪಾ. ಇವತ್ತಿನ ರೇಟಲ್ಲಿ ಹತ್ತು ಕೆ ಜಿ ತರ್ತಾರೆ.
ವಾರ ವಾರ ನಾಟಿ ನಾಲ್ಕು ನಾಲ್ಕು ಕೆ ಜಿ ಮೂರು ಮೂರು ಕೆ ಜಿ ತತ್ತಾರೆ ಅಂತ ಅಂದರೆ ಅದೆಲ್ಲ ಹೊಸ್ಚೋಡಿಗೆ ಇನ್ನೇನು ಅದು ಮಾಮೂಲಿ.
ಹ್ಞೂ, ಸುಳ್ಳು ಹಂಗೆಲ್ಲ ತರಕಲ್ಲ.
ಹೊಸ್ಚೋಡಿಗೆ ಹೇಳ್ತೀವಿ ಅನ್ನಂಗಿದ್ರೆ ಒಂದು ಹತ್ತು ಹದಿನೈದು ಕೆ ಜಿ ತಂದು ಮಾಡ್ತಾರೆ ಪಾಪ ಅಂಕಲು.
ಇಲ್ಲ, ಹಂಗೆ ತರಕಲ್ಲ, ಸುಳ್ಳು ಹೇಳ್ತಾಳೆ ಹಂಗೆಲ್ಲ ತರಕಲ್ಲ. ಯಾವಾಗಲೂ ಅಪ್ರೂಪದಾಗ ಮಟನ್ ತರ್ತಾರೆ, ಕೋಳಿ.
ನೋಡಿ ಹೇಳ್ತಿರೋದು ಮತ್ತೆ ಮಟನ್ ಸಾರು ತಂದು ಇಕ್ಬಿಡ್ತೀನಿ ನಾಳೆಗೆ.
ಸುಮ್ಮನೆ ತಮಾಷೆಗೆ ಅಂದೆ, ಇರೋದು ಹೇಳ್ಬೇಕು, ಸುಳ್ಳು ಹೇಳ್ಬಾರದು. ಸತ್ಯವನ್ನೇ ಹೇಳಿ ಅಂತ ಸತ್ಯ ಹೇಳ್ಬೇಕು.
ನನ್ನ ಮೇಲೆ ಸತ್ಯ ಮಾಡಿ ಹೇಳಿ, ನಾನು ಸತ್ಯನೇ ಹೇಳ್ತೀನಿ ಅಂತ.
ಬಾ
ಬಿಸಿ ಮಾಡಿ ಇಟ್ಟಿದ್ದೀನಿ ಬುಟ್ಟು ಬಟ್ಲಿಗೆ, ಬಟ್ಲಿಗೆಲ್ಲ ಕೊಳದ ಕೊಳದ ನಾನೀಗ ಮಾ ಬುಡಕಲ್ ತಡಿ ಸುಮ್ಮನೆ.
ಬಾಕ್ಸಿ ಬಾಕ್ಸಿ ಬಿಟ್ಕೊಡು ಕೈ.
ಓ
ಓಲೆ ಅಲ್ಲಿ ಕೊದ್ದಪ್ಲಿ ಹಿಡ್ಕೊಕಲ್ಲ.
ನಾನು ಬಾಕ್ಸ್ ಮರ್ತೆ ನಂಗಿದು.
ತಳ್ಕತೀನಿ ಬಿಡು, ತಳ್ದಿಡ್ತೀನಿ ಬಿಟ್ಬಿಟ್ಟು ನಾನೇ ತೊಳೆದಿಟ್ಟೋಯ್ತೀನಿ ಆಯ್ತಾ. ಸುಡ್ತಕ್ಕನ ಹಿಡ್ಕೋಕಲ್ಲ, ಅಲ್ಲಿ ದೊಡ್ಡ ಗಿಡ ಒಳಗೆ ಬಿದ್ದರು ಆಯ್ತು.
ಮುತ್ತಿಗೆಲ್ಲ ಬೀಳ್ತಿರೋದಕ್ಕೆ
ಇಷ್ಟೊಂದು ಕೊಟ್ಟಿದ್ದೀನಿ.
ಬೇಡ ಅಷ್ಟೊಂದು
ಬೇಕು ಬೇಕು.
ಇಷ್ಟೊಂದು ಅಂತಿದ್ರು ಮತ್ತೆ ಮನೆಗೆಲ್ಲ ಆಯ್ತಲ್ಲ.
ಐತಿ ಓಸಿ ಓಸಿ ಐತಿ ಐತಿ ತೆಗ್ದಿಡ್ತೀನಿ ಬಿಡವ. ತಗ.
ಕಾಳ ಬೇಯಿಸ್ತೀನಿ ಈಗ, ನೆನ್ನೆಲ್ಲ ಕಾಳಿಲ್ಲ ನನಗೇನು.
ಸಾರು ಕೊಟ್ಲು, ಕಾಳು ಕೊಡಬಾರ್ದು ಅಂತ ಹೇಳಿ.
ಬುಂಗಿದೆ ಬತ್ತೈತಿ.
ಓ ಅದೇ ಕೊಡ್ತೀನಿ, ಊಟ ಮಾಡಿ ಬನ್ನಿ.
ಸೊಸೆ ನೋಡವ, ಸೊಸೆಯ ಸೊಸೆ ಮಣಿಯ.
ಮಾಡ್ಬೇಕು ನಾನು
ಅವತ್ತಿಂದ ಚಿಟ್ಟೆ ಅವ್ರ ಅಪ್ಪನ ಜೊತೆ ಊಟ ಮಾಡ್ತಿದ್ಲಲ್ಲ,
ಅಕ್ಕೆ ಅಕ್ಕೆ ವಯಸ್ಸಿದೆ.
ಹ್ಞೂ,
ಅವತ್ತಿಂದ ಪಾಠ ಆಯ್ತು ಕಾಣ್ತೀನಿ ಅಪ್ಪನ ಜೊತೆ ಊಟ ಮಾಡ್ತೀನಿ ಅಂತ.
ಓ ನಮ್ಮ ಹುಡುಗಿ ಏನು ತಟ್ಟೆ ತೆಗೆದಿಟ್ಟಿದ್ರು ಊಟ ಮಾಡಕ್ಕಲ್ಲ ಕಣೆ. ತಟ್ಟೆ ನಾನೇ ಬೆಳಗಾದಾಗ ಊಟ ಮಾಡು ಅಂದ್ರೆ ಅವ್ರ ಅಪ್ಪ ಕುಟೆ ಊಟ ಮಾಡ್ಬೇಕು, ನಾನು ಕೊಟ್ಟು ಬರಕ್ಕಲ್ಲ.
ಪ್ರೀತಿ ಬಿದ್ಲಲೆ ಬಿದ್ಲಾ
ಮುಂದೆಲ್ಲ ಬಂದುವಲ್ಲ
ಅದಕ್ಕೆ ಹೆಂಗೆ ಕೊಡೋದ್ಯಾ?
ಚುಚ್ಕೊಂಡೆ.
ಫ್ರೆಂಡ್ಸ್ ಇವಾಗ ಆಂಟಿಯವ್ರ ಮನೆಗೆ ನಾವೆಲ್ಲ ಊಟ ಆಯಿತು ನಮ್ಮದು. ಇವಾಗ ಆಂಟಿಯವ್ರ ಮನೆಗೆ ಬಂದೆ, ಆಂಟಿ ಊಟ ಮಾಡ್ತಿದ್ದಾರೆ ಇವರೆಲ್ಲ. ಮೆಣಸಿನ್ಕಾಯಿ ಕಿವುಚ್ಕೊಂಡ್ರಂತೆ ನನ್ನ ಸಾಂಬಾರ್ಗೆ ಸ ಏನು ಖಾರ ಆಗಿಲ್ಲ ಅಂತ ಅಂದ್ಬಿಟ್ಟು.
ಸಾಂಬಾರು ಖಾರ ಕಮ್ಮಿ ಐತಿ,
ಲೇ, ಗ್ಯಾಸ್ ಪೈಪ್ ಬಿಟ್ಬಿಡ ಸುಂದರ್ಲ.
ನಮಗೆ ಖಾರ ಹಂಗೆ ಇರಬೇಕು.
ಕರೆಕ್ಟಾಗಿ ಐತಲ್ಲ.
ಖಾರ ಕಮ್ಮಿ ಚೆನ್ನಾಗಿ ಸಾರು
ಅತ್ತೆ ಮೇಲೆ ಇದು ಪೈಪ್ ಅಲ್ವ ಇದು?
ಅಕ್ಕಿ ಈ ಕಡೆ ಕಾಲು ಹಾಕಿರೋದು ಈ ಕಡೆ.
ಚೆನ್ನಾಗೈತೆ.
ಅದೇನು ಅಷ್ಟೊಂದು ಖಾರ ತಿಂತೀರ, ಗ್ಯಾಸ್ಟ್ರಿಕ್ ಆಗಲ್ವಾ?
ಗ್ಯಾಸ್ಟ್ರಿಕ್ ಆಗಿ ಎದೆ ಒತ್ತು ತುತ್ತು ಬಿಸಿನೀರು ಕಾಸ್ಕೊಂಡು ಕುಡ್ದೆ ಕಣೆ.
ಹ್ಞೂ ಮತ್ತು ಮೆಣ್ಸಿನ್ಕಾಯಿ ಕಿವುಚ್ಕೊಂಡ್ರಿ.
ಅದು ಸಾರು ಖಾರ ಆಗ್ಬೇಕಲ್ಲ,
ಹುಡುಗಿ ಹದಿನೈದು ಕೆರೆ ಉಪ್ಸಾರ.
ಬೇಡ ಅಂತ ಅದ್ರಲ್ಲಿ ಊಟ ಮಾಡಿದ್ರು ಅವ್ರು.
ಯಾರ್ಯಾರು ಊಟ ಮಾಡಿದ್ರು?
ನಾನು ಅಪ್ಪ.
ಅವ್ರ ಅಪ್ಪ ಅವಳು ಮೊಟ್ಟೆ ಮೊಟ್ಟೆ ಸಾರಲ್ಲಿ ಉಂಡ್ರು.
ಅವ್ರ ಅಪ್ಪಂಗೆ ಉಪ್ಸಾರು ಬೇಡವಂತ.
ಹತ್ತು ಲ್ಯಾಕ್ ಬೈದು ಕೊಡ್ತೀನಿ.
ಹ್ಞೂ
ಒಲೆ.
ನೀರ್ ಕೊಡೆ. ಏನು ನಂಗೆ ಕೀಳಕ್ಕಾಗಲ್ಲ, ಕರ್ಗಿರ ಹೊಡೆದ್ರು ಆಯ್ತು.
ಕಟ್ಸಿ ಅಮ್ಮ ಇದ. ಆಫ್ ಆಯ್ತ ಕೇಳು.
ಯಾವ್ದು ಕೀಳ್ಬೇಕೆ? ಇಲ್ಲೇ ಹಾಕ, ಅದನ್ನೇ ತಗೋ.
ಏ ಎಡಿಕ ಎಡಿಕಂ ಬೀಳಕ.
ಏ ಯಾವ ಸೊಪ್ಪು ತಗೊಳ್ಳೆ?
ಮ್ಯಾಟ್ ಅಡಿಗೆ ಹಾಕು.
ಯಾರ ಇಡಿಕೊಳಕ್ಕೂ ತಗೋ ಇತ್ಲಾಗ ಅಡಿಕೆ ಅಂದ್ರೆ ಬಿದ್ದು ಹೋದಕ್ಕು. ಮನೆ ಹತ್ರ ಬಂದ.
ಫ್ರೆಂಡ್ಸ್, ಇವಾಗ ಸುಮ್ಮನೆ ಬಂದಿದ್ದೆ ಆಂಟಿ ಮನೆ ಹತ್ರ. ಆಂಟಿ ಏನು ಮಾಡ್ತಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಮನೆಗೆ ಹೊರಡ್ತೀನಿ. ಸಿಕ್ಕಾಪಟ್ಟೆ
ಬಾ ಇಲ್ಲೇ ಮನೆಗೆ.
ಹೋಯ್ತೀನಿ, ನಿದ್ದೆ ಆದ ಇಲ್ಲಿ ಬರ್.
ಕುಂಟಪಿಲ್ಲ ಆಡಿದ್ವಲ್ಲ ಆಗ ಹಾಕಿದ್ದೆ ಅದು ನೀನು ಹಾಕಿದೀಯ, ನಾನು ನೆಗ್ದಿರೋದು.
ಹಾಂ, ಸುಮ್ಮನೆ ಇಲ್ಲಿ ಅವತ್ತು ಇಲ್ಲಿ ಯಾರೋ ಮಕ್ಕಳು ಬರ್ಕೊಂಡು ಆಟ ಆಡಿದ್ದು, ಅದ್ರ ಮೇಲೆ ನಾವು ಸುಮ್ಮನೆ ಹಂಗೆ ಪ್ರಾಕ್ಟೀಸ್ ಮಾಡ್ತಿದ್ದೋ. ಇಲ್ಲಿ ಯಾರೋ ಬಂದು ಬೈದಿದ್ರು, ಸರಿದೇ ಬೈದಿದ್ದೀನಿ.
ಅಲ್ಲ, ಅದೊಂಥರ ಬೇಸಿಗೆ ಟೈಮಲ್ಲಿ ಕುತ್ಕೋತಾರಲ್ಲ, ಹಿಂಗೆ ಬರೋದಾದ್ರೆ ಚಂದ ಕುತ್ಕೊಂಡು ಮಾತಾಡ್ಬೋದು.
ನಮ್ಮ ಮನೇಲಿ ಕಳ್ಸಕ್ಕಲ್ಲ, ನಮ್ಮ ಯಜಮಾನ್ ಬೈತಾರೆ ಇಷ್ಟೊತ್ತಲ್ಲಿ ಬಂದರೆ. ಹೋಯ್ತೀನಿ, ಬಂದು ಐದು ನಿಮಿಷ ಆಯ್ತು ಈಗ.
ಮನೆ ಒಳಗೆ ಹೋಗವ ಹೋಗಿ ಸಂಜೆ ಬಾ ಬೇಯಿಸ್ಬಿಟ್ಟು ಕೊಡ್ತೀನಿ ಬಾ ತಿನ್ನಿವಿ ಅಂತ ಕಡ್ಲೆಕಾಯಿ ಅಂದದನ್ನಲ್ಲ ಅದೊಂಥರ.
ಇಲ್ಲ, ಇಷ್ಟೊತ್ತಲ್ಲಿ ಬಂದರೆ ನಿಜ ಬೈತಾರೆ. ಹಾಂ, ಯಾರಿಗೆ ಹೇಳಿ?
ಐ ಇದ್ರದ್ದು ಆರ್ ಸಿ ಬಿ ಗೆಲ್ತು ಅಂದಾಗ
ಹಾಂ ಹಾಂ ಹಾಂ
ನಾನು ನಮ್ಮ ಹುಡುಗಗಾಯ್ತವೆ ಅಂತ ನೀನು ತೆಗೆದು ಮಡ್ಕೊಂಡಲ್ಲ, ಬಾ ಶನಿವಾರ ಸಂತಲ್ಲಿ ತೋರಿಸ್ತೀನಿ, ಬೇಯಿಸ್ಬಿಟ್ಟು ಕೊಡ್ತೀನಿ ಬಾ ತಿನ್ನಿವಂತೆ ಅಂದದ್ನ.
ಕೊಡಿ ಮತ್ತೀಗ
ಎಲ್ಲಿ ತರನ ಎಲ್ಲಿ ತಂದಾರ ಕಡ್ಲೆಕಾಯಿ ಇಲ್ಲ ಕಣ.
ಹೋಗಿ ಮನೆ ಕೇಳಿ. ಟೈಮ್ ಬಂದು ಒಂಬತ್ತು ಕಾಲು. ಇವತ್ತೆಲ್ಲ ಬೇಗ ಮನೆಗೆ ನಿದ್ದೆ ತುಂಬ ಬರ್ತೈತೆ.
ಇವತ್ತು ವಿಡಿಯೋ ಮಾಡಾಟ
ಡೈಲಿ ಹನ್ನೊಂದು ಗಂಟೆ ವಿಡಿಯೋ ಅಪ್ಲೋಡಿಂಗ್ ಆಯಿತು ಬೇಗನೆ ಇವತ್ತು.
ನಡ್ಕೊಂಡು ಏನಾರು ಮಾಡೋಣ ನಡಿ ಹೋಗ್ತಾವ.
ಹ್ಞೂ
ಯಾವುದು ಚೆನ್ನಾಗಿರೋದು ನೋಡ್ಕ ನಿನ್ಕಂಡೆ ಮಾಡೋದು ಮಾಡೋದು.
ಮನೆಗೆ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಮನೆಗೆ ಬಂದೆ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.